ಸದ್ಯಕ್ಕೆ RSS ವಿರುದ್ಧ ಹೋರಾಟ ಮಾಡಲಿಕ್ಕೆ ಸಚಿವ priyank kharge ಅವರಿಗೆ ಸಾಥ್ ಕೊಟ್ಟಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಬ್ಬರೇ. ಉಳಿದ ಕಾಂಗ್ರೆಸ್ ನಾಯಕರೆಲ್ಲ ಮೈಗೆ ಎಣ್ಣೆ ಹಚ್ಕೊಂಡು ಕುಳಿತಿದ್ದಾರೆ. ಕ್ರೆಡಿಟ್ priyank khargeಗೆ ಹೋಗ್ಬಿಡುತ್ತೆ ಅಂತ ಯೋಚನೆ ಮಾಡುವಂತಹ ಚೀಪ್ ಗಿರಾಕಿಗಳು ಇವರು. ದಲಿತರು CM ಆಗ್ಬೇಕು ಅಂತ ಹೇಳ್ತಾರೆ, ಆದ್ರೆ ದಲಿತ ನಾಯಕ priyank kharge ಪರ ನಿಲ್ಲಲ್ಲ. priyank kharge ಹೊಸದಾಗಿ ಏನನ್ನೂ ಹೇಳಿರ್ಲಿಲ್ಲ. ಹಿಂದಿನ ಬಿಜೆಪಿ ಸರ್ಕಾರ ಹೊರಡಿಸಿತ್ತಲ್ಲ ಸುತ್ತೋಲೆ, ಅದನ್ನ ನೆನಪಿಸಿದ್ರು ಅಷ್ಟೇ. priyank kharge ಈಗ ಇನ್ನೊಂದು ಪತ್ರ ಬರೆದಿದ್ದಾರೆ, ಅದೇನಾಗುತ್ತೆ ಅಂತ ನೋಡೋಣ. ನಮಸ್ಕಾರ, ಬೂಕನಕೆರೆ ಡೈರಿಗೆ ಸ್ವಾಗತ. ನಾನು ಧರಣೀಶ್ ಬೂಕನಕೆರೆ. ಸಚಿವ priyank kharge ಅವರು RSS ಮತ್ತು ಬಿಜೆಪಿ ನಾಯಕರು ಬೆಚ್ಚಿ ಬೀಳೋ ರೀತಿ ಮಾಡಿದ್ದಾರೆ. ಕಾಂಗ್ರೆಸ್ ನಾಯಕರು ಇಷ್ಟು ಧೈರ್ಯ ಮಾಡ್ತಾರೆ ಅಂತ ಬಹುಶಃ ಯಾರು ಎಣಿಸಿರ್ಲಿಲ್ಲ. ಈಗಲೂ ಕೂಡ ಬೇರೆ ಕಾಂಗ್ರೆಸ್ ನಾಯಕರು ಆ ಕೆಲಸವನ್ನೇನು ಮಾಡಿಲ್ಲ. priyank kharge ಪತ್ರ ಬರೆದ್ರು, ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರದಿಂದ ಅನುದಾನ ಪಡೆಯುತ್ತಿರುವಂಥ ಶಾಲೆಗಳಲ್ಲಿ ಅಥವಾ ಶಿಕ್ಷಣ ಸಂಸ್ಥೆಗಳಲ್ಲಿ RSS ಚಟುವಟಿಕೆಗಳನ್ನು ನಡೆಸಬಾರ್ದು, ಅದಕ್ಕೆ ನಿರ್ಬಂಧ ಹೇರಬೇಕು ಅನ್ನುವಂಥ ಪತ್ರವನ್ನು ಬರೆದ್ರು. ಇದು ದೊಡ್ಡ ಸಂಚಲನವನ್ನು ಉಂಟು ಮಾಡ್ತು. ಸರ್ಕಾರಕ್ಕೆ ಸಂಬಂಧಪಟ್ಟಂತೆ ಈಗ ಕ್ರಮವನ್ನು ಕೂಡ ಕೈಗೊಂಡಿದೆ. ಇದರಿಂದಾಗಿ RSS ಮತ್ತು BJP ನಾಯಕರು ಸ್ವಲ್ಪ ಶೇಕಾದರು. ಬರೀ RSS ಮತ್ತು BJP ನಾಯಕರು ಅಷ್ಟೇ ಅಲ್ಲ, ಕಾಂಗ್ರೆಸ್ ನಾಯಕರಿಗೂ ಕೂಡ priyank kharge ಒಂದು ಪಾಠವನ್ನು ಕಲಿಸಿದ್ದಾರೆ. ಅದೇನು ಅಂತ ಹೇಳ್ತೀನಿ. ಅದಕ್ಕೂ ಮೊದಲು ನಾನು ನಿಮಗೆ ರಿಕ್ವೆಸ್ಟ್ ಮಾಡ್ತಿದ್ದೀನಿ, ನೀವು ಇನ್ನೂ ಬೂಕನಕೆರೆ ಡೈರಿಯನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ವೀಕ್ಷಕರೇ, ಸಚಿವ priyank kharge ಅವರು ಅಕ್ಟೋಬರ್ 4ನೇ ತಾರೀಕು ಸರ್ಕಾರಕ್ಕೆ ಒಂದು ಪತ್ರವನ್ನು ಬರೆದರು. ಪತ್ರದಲ್ಲಿ ಸರ್ಕಾರಿ ಜಾಗಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರದಿಂದ ಅನುದಾನ ಪಡೆಯುತ್ತಿರುವಂತಹ ಶಿಕ್ಷಣ ಸಂಸ್ಥೆಗಳಲ್ಲಿ RSS ಚಟುವಟಿಕೆಗಳು ನಡಿಬೇಕು ಅಂತಂದರೆ ಅದಕ್ಕೆ ಅನುಮತಿ ಪಡ್ಕೊಳ್ಳುವಂಥದ್ದು ಕಡ್ಡಾಯ, ಅದಕ್ಕೆ ನಿರ್ಬಂಧವನ್ನು ಹೇರಬೇಕು ಅಂತ ಪತ್ರವನ್ನು ಬರೆದರು. ಇದಕ್ಕೆ ಸಂಬಂಧಪಟ್ಟಂತೆ ಬಹಳ ದೊಡ್ಡ ಚರ್ಚೆ ಆಯಿತು, ವಿವಾದ ಆಯಿತು. BJP ನಾಯಕರು priyank kharge ಅವರ ಮೇಲೆ ಮುಗಿಬಿದ್ರು. ರಾಜ್ಯ ಬಿಜೆಪಿಯ ಹಂಗಾಮಿ ಅಧ್ಯಕ್ಷ BY Vijayendra ಹಿಡಿದು ಪ್ರತಿಪಕ್ಷದ ನಾಯಕ R Ashok ವರ್ಗೆ ಮತ್ತು ಮಾಜಿ ಮಂತ್ರಿಗಳು, ಶಾಸಕರು ಎಲ್ಲರೂ ಕೂಡ priyank kharge ಅವರ ಮೇಲೆ ಅಟ್ಯಾಕ್ ಅನ್ನ ಮಾಡಿದರು. ಇದಕ್ಕೆ ಪ್ರತಿಯಾಗಿ ಕಾಂಗ್ರೆಸ್ ನಾಯಕರು ಏನ್ ಮಾಡಿದ್ರು? ಏನು ಮಾಡಲಿಲ್ಲ. ಸಚಿವ priyank khargeಗೆ ಸಾಥ್ ಕೊಟ್ಟಿದ್ದು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಒಬ್ಬರೇ. ಇದೇ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ priyank khargeಗೆ ಬೆದರಿಕೆ ಕರೆಗಳು ಬಂದಾಗ ಅದಕ್ಕೆ ಪ್ರತಿಕ್ರಿಯೆ ನೀಡಿದಂತಹ ಮುಖ್ಯಮಂತ್ರಿ ಸಿದ್ದರಾಮಯ್ಯ, ನಾನು ಜಗ್ಗಲ್ಲ, priyank khargeನೂ ಎದುರಲ್ಲ, ನಾವು ಜೊತೆಯಾಗಿ ಫೇಸ್ ಮಾಡ್ತೀವಿ ಅಂತ ಹೇಳಿದರು. ಅದು ಬಿಟ್ಟರೆ ಕಾಂಗ್ರೆಸ್ ನಾಯಕರು ಮಾತಾಡಲಿಲ್ಲ. ಕಾಂಗ್ರೆಸ್ ನಾಯಕರು, ಅದರಲ್ಲೂ ಪರಿಶಿಷ್ಟ ಜಾತಿಯ ನಾಯಕರು ತಾವು ಮುಖ್ಯಮಂತ್ರಿ ಆಗಬೇಕು ಅಂತ ಕೋರ್ಟ್ ಹೊಲಿಸ್ಕೊಂಡು ರೆಡಿ ಆಗ್ತಾ ಇದ್ದಾರೆ. ಆದರೆ ಅದೇ ದಲಿತ ನಾಯಕ priyank kharge ಅವ್ರ ಮೇಲೆ BJPಯವರು, RSSನವರು, ಮಾಧ್ಯಮದವರು ಅಷ್ಟೆಲ್ಲ ಅಟ್ಯಾಕ್ ಮಾಡ್ತಿದ್ರು ಕೂಡ ಯಾರೊಬ್ರು ಮಾತಾಡಲ್ಲ. ಯಾಕೆ ಗೊತ್ತಾ? ಕ್ರೆಡಿಟು priyank khargeಗೆ ಹೋಗ್ಬಿಡುತ್ತೆ. ಈ RSS ಚಟುವಟಿಕೆಗಳಿಗೆ ನಿರ್ಬಂಧ ಏರಬೇಕು ಅಂತ ಸರ್ಕಾರ ನಿರ್ಧಾರ ಮಾಡಿಬಿಟ್ರೆ ಕ್ರೆಡಿಟು priyank khargeಗೆ ಹೋಗ್ಬಿಡುತ್ತೆ ಅನ್ನುವ ಕಾರಣಕ್ಕೋಸ್ಕರ ಬೇರೆ ನಾಯಕರು, ಅದರಲ್ಲೂ ಪರ್ಟಿಕ್ಯುಲರ್ ಆಗಿ ದಲಿತ ನಾಯಕರು ಬಾಯಿ ಬಿಡಲ್ಲ. ಈಗ ಕಾಂಗ್ರೆಸ್ ನಾಯಕರು ಏನೇ ಮಾಡಿದ್ರು ಕ್ರೆಡಿಟು priyank khargeಗೆ ಹೋಗೋದನ್ನ ತಡಿಲಿಕ್ಕೆ ಸಾಧ್ಯ ಆಗಿಲ್ಲ. priyank kharge ಅವರಿಗೆ ಆ ಯಶಸ್ಸಿನ ಕ್ರೆಡಿಟ್ ಹೋಗಿದೆ. ನೋಡಿ, ಇಷ್ಟು ದಿನ ಯಾವ ಕಾಂಗ್ರೆಸ್ ನಾಯಕರು ಕೂಡ RSS ಬಗ್ಗೆ ಮಾತನಾಡುವಂಥ ಧೈರ್ಯವನ್ನ ತೋರಿರಲಿಲ್ಲ. priyank kharge ಆ ಧೈರ್ಯವನ್ನ ಮಾಡಿದ್ರು. ಅದಕ್ಕೆ ಪ್ರತ್ಯಕ್ಷವಾಗಿ ಆಗಲಿ ಅಥವಾ ಪರೋಕ್ಷವಾಗಿ ಆಗಲಿ ಬೆಂಬಲವನ್ನು ಕೊಡಬೇಕಾಗಿತ್ತಲ್ವ ಕಾಂಗ್ರೆಸ್ ನಾಯಕರು, ಮಾಡಲಿಲ್ಲ. ಹಾಗೆ ನೋಡಿದ್ರೆ priyank kharge ಹೊಸದಾಗಿ ಏನನ್ನೂ ಹೇಳಿರಲಿಲ್ಲ. ಹಿಂದಿನ BJP ಸರ್ಕಾರದಲ್ಲಿ ಜಗದೀಶ್ ಶೆಟ್ಟರ್ ಮುಖ್ಯಮಂತ್ರಿ ಆಗಿದ್ದಾಗ ಹೊರಡಿಸಿದ್ದಂತಹ ಸುತ್ತೋಲೆಯನ್ನ ನೆನಪಿಸಿದ್ರು ಅಷ್ಟೇ. BJP ಸರ್ಕಾರವೇ ಆಗ ತೀರ್ಮಾನ ಮಾಡಿತ್ತು, ಸಾರ್ವಜನಿಕ ಸ್ಥಳಗಳಲ್ಲಿ, ಸರ್ಕಾರಿ ಶಾಲೆಗಳಲ್ಲಿ, ಸರ್ಕಾರದಿಂದ ಅನುದಾನ ಪಡೆತಿರುವಂಥ ಶಿಕ್ಷಣ ಸಂಸ್ಥೆಗಳಲ್ಲಿ RSS ಚಟುವಟಿಕೆಗಳನ್ನು ಮಾಡಬೇಕು ಅಂತಂದ್ರೆ ಅನುಮತಿ ಪಡ್ಕೊಳ್ಳೋದು ಕಡ್ಡಾಯ ಅಂತ ಹಿಂದಿನ BJP ಸರ್ಕಾರವೇ ನಿರ್ಧಾರ ಮಾಡಿತ್ತು. ಅದನ್ನೇ priyank kharge ಹೇಳಿದ್ದು. ಇದನ್ನ ಕಾಂಗ್ರೆಸ್ನವರು ಬೇರೆಯವರು ಹೇಳಕ್ಕಾಗ್ತಿರ್ಲಿಲ್ವಾ? ಇದೊಂದೇ ಎಕ್ಸಾಂಪಲ್ ಅಲ್ಲ, ದಸರಾ ಉದ್ಘಾಟನೆ ವಿಷಯದಲ್ಲೂ ಹೀಗೆ ಆಯಿತು. ಬೂಕರ್ ಪ್ರಶಸ್ತಿ ವಿಜೇತೆ ಬಾನು ಮುಷ್ತಾಕ್ ಅವರನ್ನ ದಸರಾ ಉದ್ಘಾಟನೆಗೆ ಸರ್ಕಾರ ಕರೆದಿತ್ತು, ಆಹ್ವಾನ ಮಾಡಿತ್ತು. ಆದರೆ BJP ನಾಯಕರು ವಿರೋಧ ಮಾಡಿದರು. ಯಾಕೆ BJP ವಿರೋಧ ಮಾಡ್ತು? ಬಾನು ಮುಷ್ತಾಕ್ ಮುಸ್ಲಿಂ ಸಮುದಾಯದವರು ಅಂತ. ಆದರೆ ಹಿಂದಿನ BJP ಸರ್ಕಾರ ಕವಿ ನಿಸಾರ್ ಅಹಮದ್ ಅವರಿಂದ ದಸರಾ ಉದ್ಘಾಟನೆಯನ್ನ ಮಾಡಿಸಿತ್ತು. ಆ ವಿಷಯ ಚರ್ಚೆ ಆಯಿತು, BJP ನಾಯಕರು ಬಾಯಿ ಮುಚ್ಕೊಂಡು ಸುಮ್ಮನಾದರು. ಈಗ RSS ವಿಷಯದಲ್ಲೂ ಅಷ್ಟೇ, ಹಿಂದಿನ BJP ಸರ್ಕಾರ, ಜಗದೀಶ್ ಶೆಟ್ಟರ್ ಅವರ ಸರ್ಕಾರ ತೆಗೆದುಕೊಂಡಿದ್ದಂತಹ ನಿಲುವನ್ನ, ಸುತ್ತೋಲೆಯನ್ನ ತಿಳಿಸಿದ್ರು, BJP ನಾಯಕರು ಸುಮ್ಮನಾದರು. BJP ನಾಯಕರಿಗೆ ಮತ್ತು RSS ನಾಯಕರಿಗೆ priyank kharge ಸರಿಯಾದ ಪಾಠವನ್ನ ಕಲಿಸಿದ್ರು. ಬರೀ BJP ಮತ್ತು RSS ನಾಯಕರಿಗೆ ಮಾತ್ರ ಅಲ್ಲ, ಕಾಂಗ್ರೆಸ್ ನಾಯಕರಿಗೂ ಕೂಡ ಪಾಠವನ್ನ ಕಲಿಸಿದ್ದಾರೆ. ಯಾವುದೇ ವಿಷಯ ಇರಲಿ, ಅದು ಸರಿಯಾದ ಮಾಹಿತಿ ಇದ್ದರೆ, ದಾಖಲೆಗಳಿದ್ದರೆ ಮತ್ತು ಅದರಲ್ಲಿ ನ್ಯಾಯ ಇದ್ದರೆ ಅದನ್ನು ಮಾತಾಡ್ಬೋದು, ಅದಕ್ಕೆ ಅಂಜಬೇಕಾದಂಥ ಅಗತ್ಯ ಇಲ್ಲ ಅನ್ನುವಂಥ ಪಾಠವನ್ನು ಕಾಂಗ್ರೆಸ್ ನಾಯಕರಿಗೂ ಕಲಿಸಿದ್ದಾರೆ. ಅಂಥ ನಿಜವಾದಂತಹ, ನ್ಯಾಯವಾದಂತಹ, ಜನಕ್ಕೆ ಬೇಕಾದಂಥ ವಿಷಯಗಳ ಬಗ್ಗೆ ಮಾತಾಡಿದ್ರೆ ಅದಕ್ಕೆ ಹೊರಗಿನಿಂದ ಬಹಳ ದೊಡ್ಡ ಬೆಂಬಲ ಸಿಗುತ್ತೆ ಅನ್ನೋದಕ್ಕೆ priyank kharge ಅವರ ಪತ್ರದ ಪ್ರಕರಣ ಬಹಳ ಒಳ್ಳೆಯ ಉದಾಹರಣೆ. priyank kharge ಅವರು RSS ಬಗ್ಗೆ ಬರೆದಂಥ ಪತ್ರಕ್ಕೆ ಕಾಂಗ್ರೆಸ್ನವರು ಸಪೋರ್ಟ್ ಮಾಡದೇ ಇರ್ಬೋದು, ದಲಿತ ಸಮುದಾಯ ಸಪೋರ್ಟ್ ಮಾಡಿದೆ, ದೊಡ್ಡ ಮಟ್ಟದಲ್ಲಿ ಅಲ್ಲದೇ ಇದ್ದರೂ ಕೂಡ ಸ್ವಲ್ಪ ಪ್ರಮಾಣದಲ್ಲಾದರೂ ಸಪೋರ್ಟ್ ಮಾಡಿದೆ. ಬೇರೆ ಬೇರೆಯವರು ಸಪೋರ್ಟ್ ಮಾಡಿದ್ದಾರೆ, ಸಾಹಿತಿಗಳು, ಪ್ರಗತಿಪರರು, ಸಾಮಾಜಿಕ ಹೋರಾಟಗಾರರು ಇವರೆಲ್ಲ ಸಪೋರ್ಟ್ ಮಾಡಿದ್ದಾರೆ. ಅಂತಿಮವಾಗಿ priyank kharge ಗೆದ್ದಿದ್ದಾರೆ, ಸರ್ಕಾರ ಕೂಡ ಗೆದ್ದಂತ ಆಗಿದೆ, RSS ಮತ್ತು BJPಗೆ ಬುದ್ಧಿ ಕಲಿಸಿದಂತೆ ಆಗಿದೆ. ಈಗ priyank kharge ಇನ್ನೊಂದು ಪತ್ರ ಬರೆದಿದ್ದಾರೆ. ಅದೇನಪ್ಪ ಅಂತಂದ್ರೆ, ಸರ್ಕಾರಿ ನೌಕರರು RSS ಕಾರ್ಯಕ್ರಮಗಳಲ್ಲಿ ಭಾಗವಹಿಸಬಾರ್ದು, ಭಾಗವಹಿಸಿದ್ರೆ ಅವ್ರ ಮೇಲೆ ಶಿಸ್ತು ಕ್ರಮವನ್ನು ಕೈಗೊಳ್ಳಬೇಕು ಅಂತ. ಒನ್ಸ್ ಅಗೈನ್ ಇದು ಕೂಡ ಹೊಸದಲ್ಲ. 2021ರ ಕರ್ನಾಟಕ ನಾಗರಿಕ ಸೇವಾ ನಿಯಮಗಳು ಇದೆಯಲ್ಲ, ಅದ್ರ ಪ್ರಕಾರವಾಗಿ ಸರ್ಕಾರಿ ನೌಕರರು ಯಾವುದೇ ರಾಜಕೀಯ ಚಟುವಟಿಕೆಗಳಲ್ಲಿ, ರಾಜಕೀಯ ಕಾರ್ಯಕ್ರಮಗಳಲ್ಲಿ, ರಾಜಕೀಯ ಪಕ್ಷಗಳ ಜೊತೆಗೆ ಗುರುತಿಸ್ಕೊಳ್ಬಾರ್ದು ಅಂತ ಹೇಳಿದೆ. ಅಥವಾ ರಾಜಕೀಯವಾಗಿ ಸಂಬಂಧ ಹೊಂದಿರುವಂಥ ಯಾವುದೇ ಸಂಘ ಸಂಸ್ಥೆಗಳಿಗೆ ನೆರವನ್ನು ನೀಡಬಾರ್ದು, ದೇಣಿಗೆಯನ್ನು ನೀಡಬಾರ್ದು ಅಂತ ಹೇಳಿದೆ. ಇದನ್ನ ಜಾರಿ ಮಾಡ್ಲಿಕ್ಕೆ ಏನು ಸಮಸ್ಯೆ? ಅದನ್ನ ಈಗ ಏನೋ priyank kharge ಅವರು ಮತ್ತೆ ಪತ್ರ ಬರೆದಿದ್ದಾರೆ. ಇದಕ್ಕಾದ್ರೂ ಕಾಂಗ್ರೆಸ್ ನಾಯಕರು ಸಪೋರ್ಟ್ ಮಾಡ್ಬೇಕಲ್ವಾ? ಇದು ನ್ಯಾಯಬದ್ಧ ತಾನೆ. ಈಗ ಸರ್ಕಾರಿ ನೌಕರರು ಅಥವಾ ಅಧಿಕಾರಿಗಳು ಯಾವುದೋ ಸಂಘದ ಜೊತೆಗೆ, ಸಂಘಟನೆಯ ಜೊತೆಗೆ, ರಾಜಕೀಯ ಪಕ್ಷದ ಜೊತೆಗೆ ಗುರುತಿಸ್ಕೊಳ್ಬೋದಾ? ಹಂಗಾದ್ರೆ ಅದಕ್ಕೆ ಕಾಂಗ್ರೆಸ್ ನಾಯಕರು ಅನುಮೋದನೆಯನ್ನ ನೀಡ್ತಾರಾ? ಇಲ್ಲ ಅನ್ನೋದಾದ್ರೆ ಈಗ priyank kharge ಅವರು ಬರೆದಿರುವಂಥ ಪತ್ರಕ್ಕೆ ಸಪೋರ್ಟ್ ಮಾಡಬೇಕು, ಅವ್ರ ಜೊತೆ ನಿಂತ್ಕೊಳ್ಬೇಕು, ಸರ್ಕಾರದ ಕೈಯನ್ನ ಬಲಪಡಿಸ್ಬೇಕು. ಅಂದ್ರೆ ಇದಕ್ಕೆ ಸಂಬಂಧಪಟ್ಟಂತೆ ಕ್ರಮ ಆಗೋ ರೀತಿಯಲ್ಲಿ ನೋಡ್ಕೊಳ್ಬೇಕು. priyank kharge ನಿಜಕ್ಕೂ ಸರಿಯಾದ ಪಾಠವನ್ನ ಕಲ್ತಿದ್ದಾರೆ. ಕಾಂಗ್ರೆಸ್ ನಾಯಕರು ಕಲಿಬೇಕಷ್ಟೇ. ಕಲೀಲಿಲ್ಲ ಅಂತ ತಿಳ್ಕೊಳ್ಳಿ, ಡೆಫಿನೆಟ್ಲಿ ಮುಂದಿನ ದಿನದಲ್ಲಿ ವಾಶ್ ಔಟ್ ಆಗಿಬಿಡ್ತಾರೆ. ಈಗ ಜಸ್ಟ್ ಇಮ್ಯಾಜಿನ್ ಮಾಡ್ಕೊಳ್ಳಿ, ಸಿದ್ದರಾಮಯ್ಯ, priyank kharge, ಇನ್ನೊಂದು 5-6 ಜನ ಇದ್ದಾರೆ ಆ ಥರ ಕ್ಲಾರಿಟಿ ಇರುವಂಥವ್ರು. ಅವರೆಲ್ಲರೂ ಒಂದೇನಾದರೂ ಎಕ್ಸಿಟ್ ಆಗ್ಬಿಟ್ರು ಅಂತ ತಿಳ್ಕೊಳ್ಳಿ, ಅವ್ರು ಇಲ್ಲ ಅಂತ ತಿಳ್ಕೊಳ್ಳಿ. ಕಾಂಗ್ರೆಸ್ನ ಉಳಿದ ನಾಯಕರು ಇದಾರಲ್ಲ, ಇವರೇನು ಸ್ವತಂತ್ರವಾಗಿ ಹೋಗಿ 150 ಸೀಟ್ ಗೆದ್ಕೊಂಬರುವ ಸ್ಥಿತಿಲೇ ಇದಾರ? 50 ಸೀಟ್ ಕೂಡ ಗೆಲ್ಲಲ್ಲ. ಇನ್ನು 10 ವರ್ಷ ಆದರೂ ಇವರು ಅಧಿಕಾರಕ್ಕೆ ಬರಲ್ಲ. ಸೊ ಇಂಥ ಸಿದ್ದರಾಮಯ್ಯನಂಥ, priyank kharge ಅಂತ, ಮಲ್ಲಿಕಾರ್ಜುನ್ ಖರ್ಗೆ ಅಂತಹ, BK Hariprasad ಅಂತಹ, ರಾಹುಲ್ ಗಾಂಧಿ ಅಂತಹ ನಾಯಕರು ಸೈದ್ಧಾಂತಿಕವಾಗಿ ಹೋರಾಟ ಮಾಡ್ತಿರೋದ್ರಿಂದ ಕಾಂಗ್ರೆಸ್ ಇಷ್ಟರ ಮಟ್ಟಿಗಿದೆ. ಮತ್ತು ಜನ ನೀವೇನೇ ಅನ್ನಿ ಪಕ್ಷದ ಚಿಹ್ನೆ ನೋಡಿ ಓಟ್ ಹಾಕ್ತಾರೆ ಅಂತಂದರೆ ಪಕ್ಷದ ಸಿದ್ಧಾಂತವನ್ನು ಸಪೋರ್ಟ್ ಮಾಡ್ತಾರೆ ಅಂತ. ಅದೆಷ್ಟು ಪ್ರಮಾಣದಲ್ಲಿ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅನ್ನೋದು ಬೇರೆ ವಿಷಯ. ಸೊ ಮಾಡ್ತಾರೆ. ಜನಕ್ಕೆ ನಿಮ್ಮ ಐಡಿಯಾಲಜಿ ಕೂಡ ಬಹಳ ಬಹಳ ಮುಖ್ಯ. ಕಾಂಗ್ರೆಸ್ ನಾಯಕರ ಬಗ್ಗೆ ಮಾತನಾಡುವಾಗ ನಾನು ಆಗೊಂದು ಮಾತು ಹೇಳಿದ್ದೆ, ಚೀಪ್ ಗಿರಾಕಿಗಳು ಅಂತ. ಡೆಫಿನೆಟ್ಲಿ ಮುಂದೆ ನೀವೇನಾದರೂ ಈ ಥರದ ಸೈದ್ಧಾಂತಿಕ ವಿಷಯಗಳಲ್ಲಿ ಪಲಾಯನವಾದ ಮಾಡಿದ್ರೆ ನಿಮ್ಮನ್ನ ಚೀಪ್ ಗಿರಾಕಿಗಳು ಅಂತಲೂ ಹೇಳ್ತಾರೆ, ಮತ್ತು ಇದಕ್ಕಿನ್ನ ಚೀಪಾಗಿ ಕೂಡ ಕರೀತಾರೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. ನಿಮಗೆ ಈ ವಿಡಿಯೋ ಇಷ್ಟ ಆದರೆ ದಯವಿಟ್ಟು Bookanakere Diary subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಬೆಲ್ ಬಟನನ್ನು ಪ್ರೆಸ್ ಮಾಡಿ. ಜೊತೆಗೆ ನಿಮ್ಮ ಅಭಿಪ್ರಾಯ ಏನು ಅಂತ ಹೇಳಿ. ಯಾಕೆಂದರೆ ನಾನು ಲಾಸ್ಟಲ್ಲಿ ಸ್ವಲ್ಪ ಕಾಂಗ್ರೆಸ್ ನಾಯಕರ ಬಗ್ಗೆ ಕಟುವಾಗಿ ಮಾತಾಡಿದೆ, ಆದರೆ ಅವರು ನಡ್ಕೊಂಡ ರೀತಿ ನೋಡಿದ್ರೆ ಇದಕ್ಕಿಂತ ಕಟುವಾಗಿ ಮಾತಾಡಬೇಕಿತ್ತು ಅನ್ನುವಂಥದ್ದು ನನ್ನ ಅಭಿಪ್ರಾಯ. ನಿಮ್ಮ ಅಭಿಪ್ರಾಯ ಏನು ಅಂತದನ್ನು ತಿಳಿಸಿ. Thank you.